ಲೋಕಸಭಾ ಚುನಾವಣೆಗೆ ಇನ್ನೆರಡು ದಿನ ಮಾತ್ರ ಬಾಕಿ ಉಳಿದಿದ್ದು, ಅಭ್ಯರ್ಥಿಗಳು ಕಣದಲ್ಲಿ ಅಂತಿಮ ಕಸರತ್ತಲ್ಲಿ ಬ್ಯುಸಿಯಾಗಿದ್ದಾರೆ. ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲೂ ಈ ಬಾರಿ ಹೋರಾಟ ತುಸು ಜೋರಾಗಿದೆ. ಹೋರಾಟಗಾರ ಸಾಹಿತಿ ಕಲ್ಕುಳಿ ವಿಠಲ್ ಹೆಗ್ಡೆ ನೇತೃತ್ವದ ಮಲೆನಾಡು ಸಂರಕ್ಷಣಾ ವೇದಿಕೆ ಕೈ ಅಭ್ಯರ್ಥಿ ಜಯಪ್ರಕಾಶ್ ಹೆಗ್ಡೆ ಅವರಿಗೆ ಬೆಂಬಲ ಘೋಷಿಸಿದೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕಲ್ಕುಳಿ ವಿಠಲ್ ಹೆಗ್ಡೆ, ಮಲೆನಾಡಿನ ಸಮಸ್ಯೆಗಳು ಈ ಬಾರಿಯ ಚುನಾವಣೆಯ ಪ್ರಮುಖ ವಿಷಯ ಆಗಬೇಕಿತ್ತು. ಕೆಲವು ಸಮಸ್ಯೆಗಳನ್ನ ಜಯಪ್ರಕಾಶ್ ಹೆಗ್ಡೆ ಅವರನ್ನ ಬಿಟ್ಟು ಬೇರೆ ಯಾವುದೇ ಪಕ್ಷದ ಅಭ್ಯರ್ಥಿಗಳು ಮಲೆನಾಡಿನ ಗಂಭೀರ ಸಮಸ್ಯೆಗಳ ಬಗ್ಗೆ ಮಾತನಾಡದ ಕಾರಣ ಈ ಬಾರಿ ಹೆಗ್ಡೆ ಅವರಿಗೆ ಎರಡೂ ಜಿಲ್ಲೆಯಿಂದ ಸಂಪೂರ್ಣ ಬೆಂಬಲ ನೀಡಲಾಗುವುದು ಎಂದರು.
ಮಂಡಿಸುವಂಥ ಸಾಮರ್ಥ್ಯ ಇದ್ದರೆ ಅದರಿಂದ ನಮ್ಮ ಸಮಸ್ಯೆಗಳು ಬಗೆಹರಿತದೆ ಅಂತ ನಮಗೊಂದು ಆಶಯ. ಶ್ರೀನಿವಾಸ ಅವರಿಂಥದ್ದು ಶ್ರೀನಿವಾಸ ಪೂಜಾರಿ ಬಗ್ಗೆ ನಮಗೇನು ಆಕ್ಷೇಪಣೆ ಇಲ್ಲ. ಅವರು ಈಗಾಗಲೇ karnataka ದ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಅವರು ಇಲ್ಲಿ ನಮ್ಮ ಜಿಲ್ಲೆಯ ಸಮಸ್ಯೆಗಳನ್ನು ಸಮರ್ಥವಾಗಿ ಅವರ ಇದರಲ್ಲಿ ಮಾಡ್ಕೊಳ್ಳೋದಕ್ಕೆ ಅವ್ರು ಈಗಲೇ ಅವರಿಗೆ ವೇದಿಕೆ ಇದೆ. ಜಯಪ್ರಕಾಶ್ ಹೆಗ್ಡೆ ಅಂತ ಒಬ್ಬ ಸಂಭಾವಿತ ರಾಜಕಾರಣಿನ ನಾವು ಕಳಿಸೋದ್ರ ಮೂಲಕ ಸೀರಿಯಸ್ ಪ್ರಾಬ್ಲಮ್ ಇದೆ ನಮ್ಮ ಜಿಲ್ಲೆಯಲ್ಲಿ. ನಮ್ಮ ಜಿಲ್ಲೆಯಲ್ಲಿ ಕಾಡಿರೋದ್ರಿಂದ ನಮಗೆ ಏನು ಈ ಗೋದಾವರ್ಮನ್ ತಿರುಮಲ್ಪಾಡ್ ಮತ್ತು ವರ್ಸಸ್ ಯೂನಿಯನ್ ಗೌರ್ಮೆಂಟು ಏನು ಕೇಸಿದೆ, 95 96 12 12 96ದ ಏನು ಕೇಸಿದೆ, ಅದರದ್ದು ಜಡ್ಜ್ಮೆಂಟನ್ನ ತಡೆ ಹಿಡಿಯುವ ಹಾಗೆ, ತಡೆ ಹಿಡಿಯೋದಕ್ಕಾಗೋದಿಲ್ಲ, ಅದು ಕೋರ್ಟ್ದು. ಇವ್ರು ಹೊಸ ಒಂದು ಅಮೆಂಡ್ಮೆಂಟ್ ತಂದು ಮಲೆನಾಡನ್ನು ಉಳಿಸದೇ ಇದ್ದರೆ, ಅಮೆಂಡ್ಮೆಂಟ್ ತರದೇ ಇದ್ದರೆ ಮಲೆನಾಡು ಉಳಿಯಲ್ಲ. ಅಮೆಂಡ್ಮೆಂಟ್ ತರುವಂಥ ಸಾಮರ್ಥ್ಯ ಇರೋರು ನಮ್ಮ ಇರೋ ಅಭ್ಯರ್ಥಿಗಳಲ್ಲಿ ಜಯಪ್ರಕಾಶ್ ಹೆಗ್ಡೆ ಅಂತ ನಮ್ಮ ಅಭಿಪ್ರಾಯ. ಆ ಕಾರಣದಿಂದ ನಾವು ಜಯಪ್ರಕಾಶ್ ಹೆಗ್ಡೆಯನ್ನು ಬೆಂಬಲಿಸ್ತೀವಿ ಅಷ್ಟೇ. ಬೆಂಬಲಿಸಿ ಎಲ್ಲರೂ ಅಂತಲೂ ನಾವು ಮನವಿ ಕೂಡ ಮಾಡ್ತಿದ್ದೀವಿ. ಇದು ಅದಿಲ್ಲ, ಈಗ 20 ವರ್ಷ ಆಯಿತು, ನಾನು ನಿಮ್ಗೆ ತೋರಿಸಿದ್ದೆ, ನಾನು ಅದಕ್ಕೋಸ್ಕರ 2002ರಲ್ಲಿ ಒಂದು ಪುಸ್ತಕ ಬರೆದೆ ಅಂತ. ಅದು ಇವತ್ತು ಏನಾಗಿದೆ, ಸೀರಿಯಸ್ ಆಗ್ತಾ ಆಗ್ತಾ ನಿಮಗೆ ಗೊತ್ತಿದೆ, ಇಲ್ಲಿ ಎಷ್ಟು ಜನರಿಗೆ ಇವತ್ತು ಒಂದು ಹಕ್ಕುಪತ್ರ ಮನೆದ ಮಂಜೂರಾಗಿಲ್ಲ, ಅಥವಾ ಜಮೀನಿಗೆ ಹಕ್ಕುಪತ್ರ ಸಿಕ್ಕಿಲ್ಲ, ಸಿಕ್ಕಿದ ಹಕ್ಕುಪತ್ರ ಕೂಡ ರದ್ದಾಗುತ್ತೆ. ಒಂದು 100 ಬೆಡ್ ಆಸ್ಪತ್ರೆಗೆ, ಸರ್ಕಾರಿ ಆಸ್ಪತ್ರೆಗೆ ಶೃಂಗೇರಿಯಲ್ಲಿ 5 ಎಕರೆ ಜಾಗ ಕೊಡೋಕ್ಕೆ ಆಗದಿರುವಂಥ ಪರಿಸ್ಥಿತಿ ಉಂಟು ಅಂದರೆ, ಒಂದು KEBಗೆ 2.5 ಎಕರೆ ಜಾಗ ಒಂದು ಸಬ್ ಸ್ಟೇಷನ್ಗೆ ಕೊಡೋದಕ್ಕೆ ಇದೆ ಅಂದರೆ, ಇನ್ನು ಸಾಮಾನ್ಯ ಜನರಿಗೆ ಸಿಕ್ಕುತ್ತೆ. ಇನ್ನು ವಿಶೇಷ ಹೇಳಬೇಕು ಅಂದ್ರೆ ನಿಮಗೆ, ಶೃಂಗೇರಿಯಲ್ಲಿ 9 ಜನ ಸ್ಟಿಂಜರ್ ಪತ್ರಕರ್ತರಿದ್ದಾರೆ. ಅವರೆಲ್ಲ ಸೇರಿ ಒಂದು ಕಾಲೋನಿ ಮಾಡಿಕೊಂಡ್ರು. ಅವರು 9 ಜನರ ಹಕ್ಕುಪತ್ರ 94C ರದ್ದು ಮಾಡಿ ಅವ್ರ ಮೇಲೆ ಅರಣ್ಯ ಇಲಾಖೆ ಕೇಸ್ ಹಾಕಿದೆ. ನಿಮ್ಮಂಥ ಪತ್ರಕರ್ತರಿಗೆ ಈ ಥರ ಪರಿಸ್ಥಿತಿ ಆದರೆ ಇನ್ನು ಸಾಮಾನ್ಯ ಜನರ ಪರಿಸ್ಥಿತಿ ಏನಾಗಿರ್ಬೋದು? ಅದರಿಂದ ಇಲ್ಲಿ ಸಮರ್ಥವಾದವರು ಗೆಲ್ಲಬೇಕು, ನಮ್ಮ ಸಮಸ್ಯೆಗಳು ಬಗೆಹರಿವು.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.